ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. SK Groups ಮಾಲೀಕರು ಸಂಸ್ಥಾಪಕರಾದ ಎಸ್.ಕೋಮದನ್ ಸಮಾಜ ಸೇವಕರು ಇವರ ಆಯೋಜನೆಯಲ್ಲಿ ಹಾಗೂ ರೋಟರಿ ಸರ್ದೇವ್ ಕಣ್ಣಿನ ಆಸ್ಪತ್ರೆ, ರೋಟರಿ ಫಾರ್ಮ್ವಿಲ್ಲೆ ಸಕ್ರಾ ಆಸ್ಪತ್ರೆ, SK clinic ಮತ್ತು ಡಯಾಗ್ನೋಸ್ಟಿಕ್ ಸೆಂಟರ್ ಮತ್ತು ಪ್ರಯೋಗಾಲಯದ ಸಹ ಆಯೋಗದಲ್ಲಿ HIAF America ಇವರ ಸಹಭಾಗಿತ್ವದಲ್ಲಿ ಉಚಿತ ನೇತ್ರ ತಪಾಸಣಾ ಶಿಬಿರ 17ನೇ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಎಸ್.ಕೋಮದನ್ ರವರ ಈ ಸಮಾಜ ಸೇವೆಗೆ ಹಲವಾರು ಗಣ್ಯರು ಆಗಮಿಸಿ ಅವರ ಈ ಉತ್ತಮ ಕಾರ್ಯಕ್ಕೆ ಅಭಿನಂದನೆ ತಿಳಿಸಿದರು. ಹಲವರು ವಯಸ್ಸಿನ ಮಿತಿ ಇಲ್ಲದೆ ಆರೋಗ್ಯ ತಪಾಸಣೆಯಲ್ಲಿ ಭಾಗವಹಿಸಿ ಎಸ್.ಕೋಮದನ್ ರವರ ಈ ಕಾರ್ಯವನ್ನ ಶ್ಲಾಘಿಸಿದರು.
ಅಲ್ವಾ?
ನಿಜವಾಗ್ಲೂ ನಮ್ಗೊಂಥರ ತುಂಬಾ ಖುಷಿ ಆಯ್ತು ಮೇಡಮ್ ನಮಗೆ.
ಯಾಕಂದ್ರೆ ನಿಮ್ಮ ಸ್ಫೂರ್ತಿ, ಆಮೇಲೆ ನಿಮ್ಗೆ ಹುಮ್ಮಸ್ ಬರುತ್ತೆ, ಇನ್ನೂ ಒಂದ್ ಇಲ್ಲ 10 ಕ್ಯಾಂಪ್ ಮಾಡ್ಬೇಕು ಅಂತ ಅಂತವ್ರು ಬಂದ್ರೆ ಅಲ್ವಾ?
ಹೌದು ಮೇಡಮ್, ಇದನ್ನ 17ನೇ ಕ್ಯಾಂಪ್ ಲಾಸ್ಟ್ ಟೈಮ್ ಒಂದು ಟೂ ಮಂತ್ ಬಿಫೋರ್ ಮಾಡಿದ್ವಿ. At a time.
ಈ ಥರದ ಜಾಬ್ ಏನು ಜಾಬ್ ಮೇಳನೂ ಕೂಡ ಮಾಡಲಿ ಇವ್ರು ಇದ್ರ ಜೊತೆ ಮಾಡ್ತಾ ಇದ್ದೀರಾ.
ಅಂದ್ರೆ ಅವ್ರು ಸರ್ ಈ ಕ್ಯಾಂಪ್ಗಳನ್ನು ಬಿಟ್ಟು ಕೂಡ ಅವ್ರ ಜನಸೇವೆ ತುಂಬಾ ಮಾಡ್ತಿದ್ದಾರೆ ಅಂತ ಈಗ ಸುಮಾರು ಜನ ಹೇಳಿದ್ರು. ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ?
ಹೌದು, ಜನಸೇವೆ ಇದನ್ನ ನೋಡಿದ್ರೆ ಗೊತ್ತಾಗುತ್ತಲ್ಲ ನಿಮಗೆ. ಮನುಷ್ಯನಿಗೆ ಬೇಕಾಗಿರೋದು ತುಂಬ ಇಂಪಾರ್ಟೆಂಟ್ ಎರಡೇ, ಆರೋಗ್ಯ ಮತ್ತು ವಿದ್ಯಾಭ್ಯಾಸ. ಮೂರನೇದು ಕೆಲಸ. ಉದ್ಯೋಗ ಪುರುಷ ಲಕ್ಷಣ ಅಂತೀವಿ. ಕೆಲಸ ಕೊಡಿಸೋದ್ರ ಮುಖಾಂತರ ನೇರವಾಗಿ ಬಡವರ ಸಮಸ್ಯೆಗಳನ್ನು ಮೇಲೆತ್ತಕ್ಕಂಥ ಪ್ರಯತ್ನ ಮಾಡೋದ್ರಿಂದ ಇಂಥವರು ಇನ್ನಷ್ಟು ಉಟ್ಕೋಬೇಕು. ಬಟ್ ಇವ್ರಿಗೆ ಅನೇಕ ರೀತಿಯ ಸಹಕಾರವನ್ನು ಕೊಡಬೇಕಾಗ್ತದೆ. ಏನು ನಮ್ಮ ಯುವ ಪೀಳಿಗೆ ಇದೆಯಲ್ಲ, ಅವರು ಎಲ್ಲ ಥರದ ಸಹಕಾರವನ್ನು ಕೊಡಬೇಕಾಗ್ತದೆ. ಇವ್ರಿಗೆ ಯಾವ ಥರ ಸಹಕಾರ ಬೇಕು, ನಾವಂತೂ ನಮ್ಮ ಗೆಳೆಯ ಆನಂದ್ ಅವರು, ಅನೇಕ ನಮ್ಮ ಸೆಲ್ವಂ ಅವರು, ಜಯರಾಮು, ಶೇಖರು, ಮದನ್ ಟೀಮ್ ವರ್ಕ್ ಮಾಡಲಿ ಅಂತೇಳಿ ನಾನು ಆಶಿಸ್ತೀನಿ.
ಸೆಲ್ವ
ಒಳ್ಳೇದಾಗಲಿ.
ಹಬ್ಬ ಯಾವುದೇ ಬರಲಿ ಎಲ್ಲ ಜನಕ್ಕೆ ಲಾಸ್ಟ್ ಟೈಮು.
ಆಮೇಲೆ ವರ್ಷಕ್ಕೊಂದ್ಸರಿ ಮಾಡಬೇಕಾದನ್ನ ಸಮಸ್ಯೆ ಇದೆ, ಆದರೆ ತಿಂಗಳ ತಿಂಗಳ ಮಾಡ್ತಾರೆ ಅಂತ ನನಗೆ ಮಾಹಿತಿ ಇದೆ.
ಹೌದೌದು ಸರ್.
ತಿಂಗಳ ತಿಂಗಳ ಮಾಡೋದು ಇನ್ನೂ ಕಷ್ಟ. ಅವರ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಥರದ ಶಾಮಿಯಾನ ಹಾಕ್ಸಿ, ಟೇಬಲ್ಗಳು ಹಾಕ್ಸಿ, ಅವ್ರಿಗೆ ತಿಂಡಿ ಕೊಡಿಸಿ, ಬಸ್ಸು ತರಿಸಿ, ಹೊಸ ಟೆಕ್ನಾಲಜಿನ ಇಂಟ್ರೊಡ್ಯೂಸ್ ಮಾಡಿ ಇದನ್ನೆಲ್ಲ ಮಾಡೋದಿದೆಯಲ್ಲ, ಸ್ವಲ್ಪ ಕೆಲಸ ಎಲ್ಲ ಕಷ್ಟನೇ.
ಹೌದು.
ಆದರೂ ಕೂಡ ಇವರ ಪ್ರಯತ್ನ ಯಶಸ್ಸಾಗಲಿ, ಇವ್ರಿಗೆಲ್ಲ ಥರದ ಸಹಕಾರ ಸಿಗಲಿ ಅಂತೇಳಿ ನಾನು ಹಾರೈಸ್ತೀನಿ. ನಮಸ್ಕಾರ. ಸ್ವಾಮಿ ಅಂತ, ನಾನು KPCC labour cell state president, Congress ಪಕ್ಷ.
ತಗೊಳ್ಳಿ ಸರ್.
ಇಲ್ಲ, ಮಾಡಿ ಸರ್.
ಅದ ನಾನು ರೆಡಿ ಮಾಡಬೇಕು.
ಸರ್, ಮಾಡ್ಬೇಕು ಸರ್, ಎಲ್ಲರೂ ಮಾಡೋಣ ಸರ್. ಇರ್ಲಿ, ನಮ್ ಕ್ಯಾಂಪಿಗೆ ಬರ್ತಾ ಇದ್ದೀರಾ.
ಸೆಲ್ವಾ.
ಆಕ್ಚುಲಿ
ನೀವು ಬಂದಿದ್ದೆ ನನಗೆ ಗಾಡ್ ಗಿಫ್ಟ್ ಸರ್. ಇದೆಲ್ಲ ತುಂಬಾ ಗಿಫ್ಟ್ ಸರ್ ನಮ್ಗೆ.
ಇಲ್ಲ, ನಾವೇ ಮಾಡೋಕ್ಕಾಗಲ್ಲ ಅಂತ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದೀವಿ.
ಹೌದು ಸರ್.
ಒಳ್ಳೇದಾಗಲಿ.
ಮೊದಲ ಸರಿ ಆಪರೇಷನ್ ಬಂದಿದ್ದೀರಾ, ಅದ್ರ ಬಗ್ಗೆ
ಎರಡು ಕಣ್ಣು ಚೆನ್ನಾಗಿದ್ದಿಲ್ಲ ಮುಂಚೆ, ತುಂಬ ಡಿಮ್ಮಾಗಿತ್ತು. ಈಗ ಒಂದು ಕಣ್ಣು ಆಪ್ರೇಷನ್ ಆಗೈತೆ, ಪರವಾಗಿಲ್ಲ, ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ಇನ್ನೊಂದು ಕಣ್ಣು ಆಪ್ರೇಷನ್ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇವರಿಂದ ನನಗೆ ತುಂಬ ಉಪಕಾರ ಆಗಿದೆ, ಏನು ತೊಂದರೆ ಇಲ್ಲ. 2-3 ಸರ್ತಿ ಬಂದೆ, ಬಾ ಆಮೇಲೆ ಬಾ, ನಾನು ಡೇಟ್ ಕೊಡ್ತೀನಿ, ಆಮೇಲೆ ಬಾ ಅಂದರು. ಬಂದೆ, ಒಂದು ಕಣ್ಣು ಆಪ್ರೇಷನ್ ಆಗೋಯ್ತು. ಇವರು ಒಳ್ಳೆ ಎಲ್ಲ ಒಳ್ಳೇದು ಮಾಡಿದ್ದಾರೆ, ಚೆನ್ನಾಗೈತಲ್ಲ, ಇನ್ನೊಂದು ಕಣ್ಣು ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ.
ಇಂದ ಸುಮಾರು ಕ್ಯಾಂಪ್ಗಳು ಮಾಡ್ತಾ ಇದ್ದಾರೆ. 16, 17, 16ನೇ ಕ್ಯಾಂಪಲ್ಲಿ ನಾನು ಹೋಗಿ ಚೆಕ್ ಮಾಡಿದೆ. ಚೆಕ್ ಮಾಡಿದ್ದು ಒಂದು ತಿಂಗಳು ಹೋಗಿ ಸರ್ದೇವ್ ಹಾಸ್ಪಿಟ್ಲಲ್ಲಿ ನನಗೆ ಕಣ್ಣು ಆಪ್ರೇಷನ್ ಮಾಡಿ ತುಂಬ ಚೆನ್ನಾಗಿ ವಾಸ ಮಾಡಿಕೊಟ್ರು. ಮನೆಗೇ ಹೆಚ್ಚಾಗಿ ಚೆನ್ನಾಗಿ ನೋಡ್ಕೊಳ್ತಾರೆ ಹಾಸ್ಪಿಟ್ಲಲ್ಲಿ. ಈ ಕೋಮದನ್ ಸಾರ್ ವತಿಯಿಂದ ಮಾಡಿದ್ದನ್ನು ಒಳ್ಳೆಯ ಸೌಲಭ್ಯ ಸಿಗ್ತಾ ಇದೆ. ಕಣ್ಣುಗಳು ಒಳ್ಳೆಯ ಸುಮಾರು ಜನಗಳಿಗೆ ನಮಗೆ ಮಾಡಿದೆಲ್ಲ ನಮ್ಮ ಜೊತೆಯಲ್ಲಿ ಬಂದವರು ಎಲ್ಲರಿಗೂ ಸುಮಾರು 28 ಜನ ಬಂದಿದ್ದರು. ಎಲ್ಲರಿಗೂ ಕಣ್ಣು ಆಪ್ರೇಷನ್ ಮಾಡಿ ಚೆನ್ನಾಗೈತೆ, ಚೆನ್ನಾಗಿ ನಾರ್ಮಲ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ.
ಈಗ ಸಂಪೂರ್ಣವಾಗಿ ಉಚಿತವಾಗಿ ಮಾಡ್ಕೊಟ್ಟಿದ್ದೀರಾ ಸರ್? ಸಂಪೂರ್ಣ ಉಚಿತವಾಗಿ
ಸಂಪೂರ್ಣ ಉಚಿತವಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ ಮೇಡಮ್.
Komadan ಅವ್ರ ಬಗ್ಗೆ ಹೇಳೋದಾದ್ರೆ, ಅವ್ರ ಬಗ್ಗೆ ಹೇಳೋದಾದ್ರೆ.
ತುಂಬ ಅದರಿಂದ ಎಸ್.Komadan ಅವರು ಸುಮಾರು ಸಮಾಜ ಸೇವೆ ಮಾಡ್ತಾಯಿದ್ದಾರೆ. ಅವರು ಇನ್ನೂ ಹೆಚ್ಚಾಗಿ ಮಾಡೋಕ್ಕೆ ರೆಡಿಯಾಗಿದ್ದಾರೆ ಎಂದು ಸಿದ್ಧವಾಗಿದ್ದಾರೆ. ಅವರೆಲ್ಲ ಪರವಾಗಿಲ್ಲ, ಅವರಿಗೆ ಒಳ್ಳೆಯ ಆಶೀರ್ವಾದ, ದೇವರ ಆಶೀರ್ವಾದ ಕೊಟ್ಟು ಸೌಲಭ್ಯಗಳು ಚೆನ್ನಾಗಿರ್ಬೇಕೆಂದು ತಮ್ಮ ಎಲ್ಲರ ಆಶೀರ್ವಾದ ಇರಬೇಕೆಂದು. ಜೈ ಭೀಮ್.
Okay, hi. So ಇಲ್ಲಿ ನಾವು ಹಾರ್ಟ್ ಫೇಲ್ಯೂರ್ನ ಪ್ರಿಡಿಕ್ಟ್ ಮಾಡ್ತಾ ಇದ್ದೀವಿ. ಬರುವಂತ 3 ತಿಂಗಳಲ್ಲಿ ಹಾರ್ಟ್ ಫೇಲ್ಯೂರ್ ಆಗುವಂತ ಚಾನ್ಸಸ್ ಇದೆಯಾ ಅಂತ ಮೊದಲೇ ನಮಗೆ ಗೊತ್ತಾಗುತ್ತೆ. ಸೊ ಈ ಆ್ಯಪ್ ಇಂದ. ಸೊ ನಾವು HFP ಅಂತ ಒಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡಿದ್ದೀವಿ. ಸೊ ಅದು ಅದಕ್ಕೆ ಪೇಟೆಂಟು ಕೂಡ ತಗೊಂಡಿದ್ದೀವಿ. ಇದು HAIF ಅಂತ company, artificial intelligence in heart failure ಅಂತ. ಸೊ ಇದು US based company. So ಹಾಗಾಗಿ ಇದರಲ್ಲಿ ತುಂಬಾ ಸಿಂಪಲ್ ಪ್ರೊಸೀಜರು. ಸೊ ನಾವು ಒಂದು ಥರ್ಡ್ ಪಾರ್ಟಿ ಡಿವೈಸ್ ಇಂದ ECGನ ರೆಕಾರ್ಡ್ ಮಾಡಿಕೊಂಡು 30 ಸೆಕೆಂಡ್ ಅದು ECG record ಆಗುತ್ತೆ. ಸೊ ಅದನ್ನ ನಾವೇನ್ ಮಾಡ್ತೀವಿ, ನಮ್ಮ ಅಪ್ಲಿಕೇಶನ್ ಅಲ್ಲಿ ಅಪ್ಲೋಡ್ ಮಾಡಿದಾಗ ವಿತಿನ್ 2 ಮಿನಿಟ್ಸ್ ಅಲ್ಲಿ ಅದು ನಮಗೆ ರಿಸಲ್ಟ್ ತೋರ್ಸುತ್ತೆ. 3 ಟೈಪ್ ಆಫ್ ರಿಸಲ್ಟ್ ತೋರ್ಸುತ್ತೆ. ನೋ ಇಮಿಡಿಯೇಟ್ ರಿಸ್ಕ್, ಆಮೇಲೆ ಪೊಟೆನ್ಷಿಯಲ್ ರಿಸ್ಕ್ ಮತ್ತು ಎಕ್ಸ್ಟ್ರೀಮ್ ರಿಸ್ಕ್ ಅಂತ 3 ಟೈಪ್ ಆಫ್ ರಿಸಲ್ಟ್ ತೋರ್ಸುತ್ತೆ. ಸೊ ನೋ ಇಮಿಡಿಯೇಟ್ ರಿಸ್ಕ್ ಅಂದ್ರೆ ಏನೂ ಅವ್ರಿಗೆ ತೊಂದರೆ ಇಲ್ಲ ಅಂತ. ಸೊ ಆಮೇಲೆ ಪೊಟೆನ್ಷಿಯಲ್ ರಿಸ್ಕ್ ಅಂತಂದ್ರೆ ಸ್ವಲ್ಪ ಬಾರ್ಡರ್ ಲೈನ್ ಇದೆ. So they have to diet, ಅವ್ರದ್ದು ರೆಗ್ಯುಲರ್ ಏನು ಅವರು ರುಟೀನ್ಸ್ ಇರುತ್ತೆ, ಸ್ವಲ್ಪ ಅದರಲ್ಲಿ ಅವರು ವಾಕಿನ್ನು, ಸ್ವಿಮ್ಮಿಂಗು ಅದನ್ನೆಲ್ಲ ಮಾಡಿಕೊಂಡು ಅವರು ಕ್ಯೂರ್ ಆಗ್ಬೋದು ಅದರಿಂದ. ಸೊ ಎಕ್ಸ್ಟ್ರೀಮ್ ರಿಸ್ಕ್ ಅಂದ್ರೆ they have to consult a doctor.
Madam, ಇದು ನನಗೊಂದು ಡೌಟು, ನಾನು ಅವ್ರು ಕೇಳ್ತಾ ನಾನು ಕೇಳ್ತೀನಿ.
ಹೇಳಿ.
ಇವಾಗ ಇದು ನಾವು ಮಾಡ್ತಾ ಇರೋದ್ರಿಂದ ಈ ಬ್ರೇಕ್ ಫೇಲರ್ ಅಂತ ನಾವು ಮಾಡ್ತೀವಿ, ಹಾರ್ಟ್ಗೆ ಸಂಬಂಧಪಟ್ಟಿದ್ದು ನಮ್ಗೆ ಏನೇನು ಇದ್ರಲ್ಲಿ ಗೊತ್ತಾಗುತ್ತೆ?
ಸೊ ನಾವು ಬೇಸಿಕಲಿ ಹಾರ್ಟ್ ಅಲ್ಲಿ 3 ತರ ಡಿಸೀಸ್ ಇರುತ್ತೆ ಸರ್. ಸೊ ಈಗ ಹಾರ್ಟ್ ಅಟ್ಯಾಕು, ಹಾರ್ಟ್ ಫೇಲ್ಯೂರ್ ಮತ್ತೆ ಕಾರ್ಡಿಯಾಕ್ ಅರೆಸ್ಟ್ ಅಂತ.
ಇದು ಮೂರಕ್ಕಲ್ಲಿ ಈ ಟೆಸ್ಟ್ ಮಾಡೋದ್ರಿಂದ ಆ ಮೂರು ಕಾಯಿಲೆಗೆ ನಮ್ಗೆ ಹೆಂಗೆ ಡಿಟೆಕ್ಟ್ ಆಗುತ್ತೆ?
ಸೊ ಹಾರ್ಟ್ ಫೇಲ್ಯೂರ್ ಇಂದ ತುಂಬಾ ಡೆತ್ಗಳಾಗ್ತಾ ಇದೆ.
ಓಕೆ
ಎವ್ರಿ 33 ಸೆಕೆಂಡ್ ಒಂದು ಡೆತ್ ಆಗ್ತಾ ಇದೆ, ಒಂದು ಕಾಸ್ ಆಗ್ತಾ ಇದೆ. ಆದ್ರೆ ಅದು ಪ್ರಿಡಿಕ್ಟ್ ಮಾಡುವಂತಹ ಒಂದು ಮೆಥಡ್ ಇಲ್ಲ.
ಓಕೆ, ಅದಕ್ಕೆ ಮೇಡಮ್ ಈ ಶ್ರೀರಾಮ್ಪುರಂನಲ್ಲಿ ನಾನು ಈ ಕಾನ್ಸೆಪ್ಟ್ ನಮ್ಮ ಶ್ಯಾಮ್ ಸುಂದರ್ ಸರ್ ಮಾಡಿರೋದ್ರಿಂದ ಇಲ್ಲಿ ನಾನು ಜನರಿಗೆ ಮಾಡಬೇಕು.
ಹೌದು.
ಈ ನಾನು ರೆಗ್ಯುಲರ್ ಆಗಿ ಕ್ಯಾಂಪ್ ಮಾಡ್ತಾ ಇರೋದ್ರಿಂದ ನೆಕ್ಸ್ಟ್ ಫರ್ದರ್ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಂತ ಈ ಪ್ರಾಬ್ಲಮ್ ಆರ್ತದ್ದು ಇವಾಗ TV media ಎಲ್ಲ ಕಡೆ ನೋಡ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇರೋದ್ರಿಂದ ಇವಾಗ ಈ ಕಂಟಿನ್ಯೂ ಮಾಡೋದ್ರಿಂದ ನಮ್ಮ ಜನರಿಗೆ ನೀವೆಲ್ಲ ಇನ್ನೂ ಸಹಕಾರ ಕೊಟ್ಟು ಅವ್ರಿಗೆಲ್ಲರಿಗೂ ನಮ್ಗೆ ಇದು ಮಾಡ್ಬೇಕಂತ ನಮ್ಮ ಇದು.
ಹೌದು ಹೌದು. ಖಂಡಿತ ಸರ್, ತುಂಬಾ ಧನ್ಯವಾದಗಳು ನಮಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಯಾಕಂದ್ರೆ ಜನರಿಗೆ ಹಾರ್ಟ್.
ಮೇಡಮ್, ಅವಕಾಶ ಇಲ್ಲ ಜನರಿಗೆ ನಾನು ಏನೋ ಒಂದು ಸೇವೆ ಮಾಡ್ಬೇಕಂತ ನಾನು ಬಂದಿದ್ದೀನಿ, ನಮ್ಮ ಏರಿಯಾನ ಸ್ವಲ್ಪ ಡೆವಲಪ್ಮೆಂಟ್ ಮಾಡೋಣ ಅಂತ ಬಂದಿದ್ದೀನಿ.
ಹೌದು.
ನಿಮ್ಮಂತ ಎಲ್ಲ ಹಾಸ್ಪಿಟಲ್ ನಮ್ಗೆ ಇಷ್ಟೊಂದು ಸಪೋರ್ಟ್ ಕೊಟ್ಟು ನಮ್ಮ ಶ್ಯಾಮ್ ಸುಂದರ್ ಸರ್ ನಮ್ಗೆ ಇಷ್ಟೆಲ್ಲ ಎತ್ತಿ ಇಷ್ಟು ಫೀಡ್ಬ್ಯಾಕ್ ಮಾಡಿ ಕೊಟ್ಟು ನಮ್ಗೆ ಮಾಡ್ತಾ ಇದ್ದಾರೆ. ಇದು ನಂದು 17ನೇ ಕ್ಯಾಂಪು, ಓಕೆನಾ?
ಓ.
ಅದರಿಂದ ನನಗೆ ರೆಗ್ಯುಲರ್ ಇದು ಬರ್ತಾ ಇಲ್ಲ. ಆಪ್ರೇಷನ್ಸ್ ಆಯಿತು, ಕ್ಯಾನ್ಸರ್ ತನ 5-6 ಸಲ ಇದು ಮಾಡ್ತಾ ಇದ್ದೀನಿ.
ಹ್ಮ್.
ಬಟ್ ಇದು ರೆಗ್ಯುಲರ್ ಕಣ್ಣದ್ದು ಬಂದು 17th camp, ಇದು ಆರ್ಟದ್ ಬಂದು ಇದೇ ಫಸ್ಟ್ ನಾನು ಸೆಕೆಂಡ್ ಟೈಮ್ ಮಾಡ್ತಾ ಇದ್ದೀನಿ.
ಓ. ಹೌದು.
ಫಸ್ಟ್ ಬಂದು ಬೇರೆದ್ ಮಾಡ್ತಾ ಇದ್ದೆ ರಾಮಯ್ಯದು, ಇದು ಸೆಕೆಂಡ್ ನಿಮ್ದು ಮಾಡ್ತಾ ಇದ್ದೀನಿ.
ಹಾ. ಹಾ. ಹೌದು.
ಬಟ್ ಈ ಜನರಕ್ಕೆ ಸ್ವಲ್ಪ ಇನ್ನೂ ನಾವು ಒಂದು ಏರಿಯಾದಲ್ಲಿ ರೀಚ್ ಆಗಬೇಕು, ರೀಚ್ ಆಗಿ ಎಲ್ಲ ಸ್ವಲ್ಪ ಒಳ್ಳೆ ಇದು ಮಾಡ್ಬೇಕು, ರಿಸಲ್ಟ್ ಮಾಡಬೇಕು.
ಹೌದು.
ನಿಮ್ಮೊಂದು ಸಪೋರ್ಟು ನಮ್ಮ ನೆಕ್ಸ್ಟ್ ಕ್ಯಾಂಪ್ಗಳೆಲ್ಲ ನಮ್ಗೆಲ್ಲರಿಗೂ ಸಪೋರ್ಟ್ ಮಾಡಿ ನಮ್ಮ ಏರಿಯಾನ ಸ್ವಲ್ಪ ಪೇಷಂಟ್ಸ್ ಎಲ್ಲ ಇಲ್ಲದೆ ಎಲ್ಲ ಒಂದು ಒಂದು ಅನುಕೂಲ ಮಾಡಿಸಿ ನಮ್ಗೆ ಕೊಡಬೇಕು.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಖಂಡಿತ ಸರ್, ಖಂಡಿತ ಸರ್, ಖಂಡಿತ.
ನಿಮ್ಮಿಂದ ನಮ್ಗೆ ತುಂಬ ಉಪಕಾರ ಆಗ್ತಾ ಇದೆ. ಓಕೆನಾ? ಎಲ್ಲ ಮಾಡಿ ಮೇಡಮ್, ಓಕೆನಾ?
Thank you very much.
Ma'am, ಈಗ ಹೇಳ್ತಾ ಇರೋ ಹಂಗೆ ದೇಶದಲ್ಲಿ ಬರೀ ಹಾರ್ಟ್ ಅಟ್ಯಾಕ್ ಕೇಸಸ್ ಜಾಸ್ತಿ.
ಕೇಳಿ ಮೇಡಮ್.
ಮ್ಯಾಮ್, ಈಗ ದೇಶದಾದ್ಯಂತ ಬರೀ ಹೃದಯಾಘಾತದ ಕೇಸ್ಗಳು ತುಂಬಾ ಫೈಲ್ ಆಗ್ತಾ ಇದೆ. ಇದರಿಂದ ಯುವಕರು ಕೂಡ ತುಂಬಾ ಎಳೆ ವಯಸ್ಸಿನವ್ರು ಕೂಡ ಇದರಿಂದ ಸಾವನ್ನಪ್ತಿದ್ದಾರೆ. ಈಗ ಈ ಒಂದು ಆಪ್ ನೀವು ಲಾಂಚ್ ಮಾಡಿರೋದು ಎಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಆಗ್ಬೋದು?
ಮೇಡಮ್, ನೀವು ಹೇಳ್ತಾ ಇರೋದು ಹೃದಯಾಘಾತ, ನಾವು ಮಾಡ್ತಾ ಇರೋದು ಹೃದಯ ವೈಫಲ್ಯ. Okay, so 3 types of disease ಇದೆ, ದೋ ಅದು ಜನರಿಗೆ ಗೊತ್ತಿಲ್ಲ. ಸೊ ಹೃದಯಾಘಾತ ಅನ್ನೋದು ಹಾರ್ಟ್ ಅಟ್ಯಾಕ್, ನಾವು ಮಾಡ್ತಾ ಇರೋದು heart failure. So heart failure ಅಲ್ಲಿ ಫಸ್ಟ್ ಮತ್ತೆ ಸೆಕೆಂಡ್ ಸ್ಟೇಜ್ ಅಲ್ಲಿ there is no symptoms. ಆಮೇಲೆ ಅದನ್ನ ಕಂಡುಹಿಡಿಯುವಂತಹ ಮೆಥಡು ಕೂಡ ಎಲ್ಲಿ ಇಲ್ಲ. ಸೊ ಇದು ಇಡೀ ವರ್ಲ್ಡ್ ಅಲ್ಲೇ ಹೊಸ ಇನ್ನೋವೇಷನ್. ಸೊ ಇದು US based company. So company ಹೆಸರು ಬಂದು HAIF ಅಂತ, artificial intelligence in heart failure. So AI ಬಗ್ಗೆ ಎಲ್ಲರೂ ಕೇಳಿರ್ಬೋದು, ಇದು ಅಡ್ವಾನ್ಸ್ ಟೆಕ್ನಾಲಜಿ. ಸೊ ಹಾಗಾಗಿ ಇದು ಬರುವಂತಹ 3 ತಿಂಗಳಲ್ಲಿ ಹಾರ್ಟ್ ಫೇಲ್ಯೂರ್ ಆಗುವಂತಹ ಚಾನ್ಸಸ್ ಇದೆಯಾ ಅಂತ ಮೊದಲೇ ನಾವು ಪ್ರಿಡಿಕ್ಟ್ ಮಾಡ್ತೀವಿ. ಅದರಿಂದ ಜನರಿಗೆ ಏನಾಗುತ್ತೆ, they have to aware, ಬರುವಂತಹ ಚಾನ್ಸಸ್ ಇದೆಯಾ ಅಂತ ಗೊತ್ತಾದ್ರೆ ಅವರು ಪ್ರಿಕಾಕ್ಷನ್ ತಗೋಬಹುದು.
ಈ ಒಂದು ರಿಸಲ್ಟ್ ಏನ್ ಬರುತ್ತಲ್ಲ ಮ್ಯಾಮ್ ಈ ಆಪ್ಸ್ ಇಂದ, ಅದು ಎಷ್ಟು ಪರ್ಸೆಂಟ್ ಅಂದ್ರೆ ನಿಖರವಾಗಿರುತ್ತೆ ಹಾಗಾದ್ರೆ?
ಇದು ನಾವು 98% ಅಕ್ಯುರೆನ್ಸ್ ಇದೆ ಮೇಡಮ್. ಓಕೆ, ಈಗ ಪೇಟೆಂಟ್ ತಗೊಂಡಿದ್ದೀವಿ, 98% ಅಕ್ಯುರೆನ್ಸ್.
ಇದ್ರ ಬಗ್ಗೆ ಎಲ್ಲ ನಮ್ಗೆ ಮೊಬೈಲ್ ಅಲ್ಲಿ ಮಾಹಿತಿ ಬರುತ್ತಾ ಅಂತಂದ್ರೆ
ಹೌದೌದು, ಮೊಬೈಲಲ್ಲೇ ನಾವು ವಾಟ್ಸಪ್ಪಲ್ಲಿ ಕಳಿಸ್ತೀವಿ. ನಮ್ಗೆ ಇಮಿಡಿಯೇಟೇ ರಿಸಲ್ಟ್ ಗೊತ್ತಾಗುತ್ತೆ. ವಿತಿನ್ 1 ಅವರ್ 1 ಮಿನಿಟಲ್ಲೇ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಮ್ಮ ಅಪ್ಲಿಕೇಶನ್ ಬಂದು HFP ಅಂತ, ಹಾರ್ಟ್ ಫೇಲ್ಯೂರ್ ಪ್ರಿಡಕ್ಟರ್ ಅಂತ ಅಪ್ಲಿಕೇಶನ್ನು. ಸೊ ಈಗ ಸದ್ಯಕ್ಕೆ ನಾವು ಅದನ್ನು B2B ಅಂದರೆ ಹಾಸ್ಪಿಟಲ್ಗಳಿಗೆಲ್ಲ ಕೊಟ್ಟಿದ್ದೀವಿ. ಸೊ ಇದ್ರೊಳಗೂ ಇದೆ, ಪ್ಲೇ ಸ್ಟೋರಲ್ಲೂ ಇದೆ, ಬಟ್ ನಾವು ಅದು ಡಾಕ್ಟರ್ ಮಾತ್ರ ಯೂಸ್ ಮಾಡ್ತೀವಿ.
ಅಂದ್ರೆ ಈಗ ನಾವು ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸ್ಬೇಕು ಅಂತ?
ಹಾಸ್ಪಿಟಲಲ್ಲಿ ಕೆಲವೊಂದು ಹಾಸ್ಪಿಟಲ್ಗಳು ಅಡಾಪ್ಟ್ ಮಾಡ್ಕೊಂಡಿದ್ದಾವೆ. ಸೊ ಅವರು ನಮ್ಮ ಜೊತೆ ಕಾರ್ಪೊರೇಟ್ ಇದನ್ನಾಗಿದ್ದಾರೆ, ಕೋಆಪರೇಟ್ ಆಗಿದ್ದಾರೆ. ಸೊ ಅವ್ರ ಜೊತೆ ನಾವು ಟ್ಯಾಪ್ ಅಪ್ ಆಗಿದ್ದಾರಲ್ಲ, ಅವ್ರು ಮಾಡ್ತಾರೆ.
ಈಗ ಯಾವ್ಯಾವ ಹಾಸ್ಪಿಟಲ್ ಅಲ್ಲಿ ಇದೆ ಅಲ್ಲಿ ಹೋಗಿ ನಾವು ಭೇಟಿ ನೀಡಿ ಇದನ್ನ ಟೆಸ್ಟ್
ಮಾಡ್ಕೋಬಹುದು. ಸೊ ಇಲ್ಲ, ನಾವು ಹೆಚ್ಚಾಗಿ ಹೆಲ್ತ್ ಕ್ಯಾಂಪ್ಗಳೇ ಮಾಡ್ತಾ ಇದ್ವಿ. ಇದು ನಾವು 52ನೇ ಕ್ಯಾಂಪ್ ಮಾಡ್ತಾ ಇದ್ವಿ. ಸೊ ಓವರ್ ಆಲು ಸೊ ಇಂಥವರು ಮಹನೀಯರು ನಮಗೆ ಅವಕಾಶ ಕೊಡ್ತಾ ಇದ್ದಾರೆ. ಸೊ ಇದರಿಂದ ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಗೊತ್ತಾಗ್ತಾ ಇದೆ. ಸೊ ನಾವು ಅವ್ರನ್ನ ರೀಚ್ ಆಗ್ತಾ ಇದ್ದೀವಿ.
ಅಂದ್ರೆ ಈಗ 3 ಮಂತ್ಸ್ ಪ್ರಿಯರ್ ಅಂದ್ರೆ ಏನು, ಇವಾಗ ನಮ್ಮ ಹಾರ್ಟ್ ಹೆಲ್ತ್ ಏನಿದೆ ಅಂತ ಹೇಳಿ ಅದು 3 ಮಂತ್ಸ್ ಪ್ರಿಯರ್ ಆಗಿ ಇದ್ರ ಬಗ್ಗೆ ಇದ್ರಲ್ಲಿ ಗೊತ್ತಾಗುತ್ತೆ.
ಹೌದು, ಹಾರ್ಟ್ ಫೇಲ್ಯೂರ್ ಆಗುವಂಥ ಚಾನ್ಸಸ್ ಇದೆ ಅಂತ ಗೊತ್ತಾಗುತ್ತೆ. ಸೊ 3 ಟೈಪ್ ಆಫ್ ರಿಸಲ್ಟ್ ಬರುತ್ತೆ. ನೋ ಇಮಿಡಿಯೇಟ್ ರಿಸ್ಕ್, ಆಮೇಲೆ ಪೊಟೆನ್ಷಿಯಲ್ ರಿಸ್ಕ್ ಮತ್ತು ಎಕ್ಸ್ಟ್ರೀಮ್ ರಿಸ್ಕ್ ಅಂತ. ಸೊ ನೋ ಇಮಿಡಿಯೇಟ್ ರಿಸ್ಕ್ ಅಂದರೆ 3 ಮಂತ್ಸ್ ಒಳಗಡೆ, 3 ಮಂತ್ಸ್ ಇದು ನಾವು ಕೊಡ್ತಾ ಇರೋದು ಮಾತ್ರ 3 ಮಂತ್ಸಿಗೆ ಮಾತ್ರ. ಸೊ 3 ಮಂತ್ಸಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಪೊಟೆನ್ಷಿಯಲ್ ರಿಸ್ಕ್ ಅಂತಂದರೆ ಸ್ವಲ್ಪ ಅವರು ತಮ್ಮ ಡೈಲಿ ರುಟೀನಲ್ಲಿ ಸ್ವಲ್ಪ ವಾಕಿಂಗ್ ಮಾಡೋದಾಯಿತು, ಆಮೇಲೆ ಎಕ್ಸಸೈಸ್ ಮಾಡೋದು, ಸೊ ಊಟ ಸ್ವಲ್ಪ ಲಿಮಿಟಾಗಿ ಊಟ ಮಾಡೋದು, ಸ್ಟ್ರೆಸ್ ತೊಗೊಳ್ಳದೆ ಇರೋದು, ಸೊ ಟೆನ್ಷನ್ ಫ್ರೀ ಆಗಿರೋದು, ಈ ಥರ ಎಲ್ಲ ಮಾಡಿಕೊಂಡ್ರು ಅಂತಂದರೆ ಅವರು ಅದರಿಂದ ನೋ ಇಮಿಡಿಯೇಟ್ ರಿಸ್ಕಿಗೆ ರಿಟರ್ನ್ ಬರ್ಬೋದು. ಸೊ ಎಕ್ಸ್ಟ್ರೀಮ್ ರಿಸ್ಕ್ ಅಂದರೆ they have to consult a doctor.
ಫೇಲ್ಯೂರ್ಸ್ ಗಳನ್ನ ಇದರಿಂದ ನಾವು ತಡೆಗಟ್ಟಬಹುದು ಅಂತ ಹೇಳ್ತೀರಾ?
ಹೌದು ಹೌದು, ಖಂಡಿತ ತಡೆಗಟ್ಟಬಹುದು. ಯಾಕೆ ಅಂದ್ರೆ ಗೊತ್ತಾಗೋದೇ ಥರ್ಡ್ ಫೋರ್ತ್ ಸ್ಟೇಜ್ ಅಲ್ಲಿ ಸಿಂಪ್ಟಮ್ಸ್.
ನಾನು ಇದೇ ವಾರ್ಡಲ್ಲಿ ಹುಟ್ಟು ಬೆಳೆದು ಇಲ್ಲೇ ಇದ್ದೀನಿ. ಸೊ ನಮ್ಮ SK Komadan ಸರು ಎಲ್ಲ ಥರ ಹೆಲ್ಪು ನಮ್ಮ ಪಬ್ಲಿಕ್ಸ್ಗೆ, ಎಲ್ಲ ಮಕ್ಳಿಗೂ, ಬಡವ್ರ ಮಕ್ಳಿಗೆ ಎಲ್ಲರಿಗೂ ಎಲ್ಲ ಮಾಡ್ತಿದ್ದಾರೆ. ಯಾವ ಥರ ಮಾಡ್ತಿದ್ದಾರೆ ಅಂತಂದರೆ, ಮೆಡಿಕಲಲ್ಲಿ ಏನೇನು ಬೇಕು ಎಲ್ಲ. ಇದು 17ನೇ ಕ್ಯಾಂಪ್ ಆ್ಯಕ್ಚುಲಿ ಅವ್ರದ್ದಿರೋದು. ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಯಾರ ಹತ್ರನೂ 1 ರೂಪಾಯಿ ತೊಗೊಳಲ್ಲ, ಏನಿಲ್ಲ. ಕಣ್ಣಿನ ಚೆಕಪ್ ಆಗಲಿ ಅಥವಾ ಥೈರಾಯ್ಡು ಎಕ್ಸೆಟ್ರಾ ಎಕ್ಸೆಟ್ರಾ ಏನಿದೆ ಎಲ್ಲ, ಹಾರ್ಟು, ಕ್ಯಾನ್ಸರು ಪ್ರತಿಯೊಂದು ಮಾಡ್ತಿದ್ದಾರೆ. ಎಲ್ಲ ಜನರಿಗೂ ಅಷ್ಟು ಅವೇರ್ನೆಸ್ ಗೊತ್ತಿರಲ್ಲ. ಸೊ ನಮ್ಮಂಥವ್ರು ಹೋಗಿ ಎಲ್ಲರಿಗೂ ಅವ್ರಿಗೆ ತಿಳಿಸ್ತೀವಿ, ಈ ಥರ ಇದೆ, ಹಿಂಗಿದೆ, ಎಲ್ಲ ಮಾಡ್ತಿದ್ದಾರೆ ಅಂತ. ಅದರಿಂದ ತುಂಬ ಹೆಲ್ಪ್ ಆಗ್ತಿದೆ ಅವ್ರಿಗೆ. ಬಂದೆಲ್ಲ ಮಾಡ್ಕೊಂಡು ಹೋಗ್ತಿದ್ದಾರೆ. ಎಜುಕೇಷನ್ ಕೊಡ್ತಿದ್ದಾರೆ. ಎಷ್ಟೋ ಸ್ಕೂಲ್ ಮಕ್ಕಳಿಗೆ ಫ್ರೀ ಎಜುಕೇಷನ್ಸ್ ಕೊಟ್ಟಿದ್ದಾರೆ. ಆಮೇಲೆ ಎಂಪ್ಲಾಯ್ಮೆಂಟು, ಓದ್ಬಿಟ್ಟು ಕೆಲಸ ಇಲ್ಲದೆ ಇರೋರ ಮಕ್ಕಳಿಗೆ, ಬಡವ್ರ ಮಕ್ಕಳಿಗೆ, ಮನೇಲಿ ಲೇಡೀಸು ಇರ್ತಾರೆ, ಓದ್ಬಿಟ್ಟು ಮನೇಲಿ ಇರ್ತಾರೆ, ಹೌಸ್ ವೈಫ್ಸು, ಅವ್ರಿಗೂ ಎಲ್ಲಾರ್ಗು ಕೆಲಸ ಕೊಟ್ಟು ಆ ಥರ ಒಂದು ಹೆಲ್ಪ್ ಮಾಡ್ತಿದ್ದಾರೆ. ಆಮೇಲೆ ಸ್ಕೂಲ್ ಮಕ್ಕಳಿಗೆ ಬುಕ್ಸು ಅಥವಾ ಪೆನ್ ಆಗಲಿ, ಏನೇ ಇರಲಿ, ಸ್ಕೂಲ್ ಬ್ಯಾಗ್ಸ್ ಆಗಲಿ, ಆ ಥರ ಎಲ್ಲ ಥರ ಹೆಲ್ಪ್ ಅವ್ರು ಮಾಡ್ತಿದ್ದಾರೆ. ಸೊ ಇದರಿಂದ ಅವ್ರು
ಮ್ಯಾಮ್ ನಡೆಸ್ತಾ ಎಷ್ಟು ವರ್ಷ ಆಯ್ತು? ಇದರ
ಎಲ್ಲರಿಗೂ ನಮಸ್ಕಾರ. ಇದು ನಂದು 17ನೇ ಕ್ಯಾಂಪ್ ನಾನು ಮಾಡ್ತಾ ಇದ್ದೀನಿ ಈ ವಾರ್ಡ್ನಲ್ಲಿ. ಈ ಕ್ಯಾಂಪ್ ನಾನು 17th camp ಮಾಡ್ತಾ ಇರೋದ್ರಿಂದ
ಸ್ವಲ್ಪ ಜೋರಾಗಿ ಫಸ್ಟಿಂದ ಸರ್.
ಇದು ನಂದು. ನಮಸ್ಕಾರ, ನನ್ನ ಹೆಸರು Komadan, SK Groups managing director ಮಾತಾಡೋದು. ಇದು ನಂದು 17ನೇ ಕ್ಯಾಂಪ್ ನಾನು ಮಾಡ್ತಾ ಇರೋದು. ಇದು ಹಾರ್ಟ್ದು ಈ ಸಲ ಮಾಡಿದ್ದೀನಿ. ಈ ಹಾರ್ಟ್ ಫೇಲರ್ ಆಗೋದನ್ನ, ಹಾರ್ಟ್ ಅಟ್ಯಾಕ್ ಬರೋ ಚಾನ್ಸಸ್ಗೆ ಈ ಟ್ರೀಟ್ಮೆಂಟ್ಗೆ ನಾವು ಫಸ್ಟ್ ಟೆಕ್ನಾಲಜಿಯಾಗಿ ಇಡೀ ಏರಿಯಾದಾಗೆ ನಾವು ರೆಡಿ ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ. ಕ್ಯಾನ್ಸರ್ ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೀವಿ, ಕಣ್ಣಿನ ಚೆಕಪ್ ಮಾಡ್ತಾ ಇದ್ದೀವಿ, BP, sugar, thyroid ಪ್ರತಿಯೊಂದು ನಾವು ಮಾಡ್ತಾ ಇದ್ದೀವಿ.
ಇದು ಯಾಕೆ ಸರ್ ನಿಮ್ಗೆ ಈ ತರ ಒಂದು ಕ್ಯಾಂಪ್ ಮಾಡ್ಬೇಕು ಅಂತ ಹೇಳಿ ಯಾಕೆ ಅನಿಸ್ತು?
ಮೇಡಮ್, ಇದನ್ನ ಸುಮಾರು ವರ್ಷದಿಂದ ಮಾಡ್ತಾ ಇದ್ದೀನಿ, ಎಲ್ಲ ಕಡೆ ಮಾಡ್ತಾ ಇದ್ದೀನಿ. ಬಟ್ ನಾನು ನಮ್ಮ ಏರಿಯಾದಲ್ಲಿ ಇವಾಗ ಒಂದು ಕಂಟಿನ್ಯೂ ಒಂದು 2 ಇಯರ್ಸಿಂದ 17 monthly every month first Sunday ಈ ಕ್ಯಾಂಪ್ ನಾನು ಮಾಡ್ತಾ ಇದ್ದೀನಿ.
ಅಂದ್ರೆ ಸರ್, ಯಾವೆಲ್ಲ ಕ್ಯಾಂಪ್ಗಳನ್ನ ಇಲ್ಲಿವರೆಗೂ ನೀವು ಮಾಡಿದ್ರಿ?
ಮೇಡಮ್, ಇವಾಗ ತನಕ ನಾವು ಕಣ್ಣಿನ ಮೈ ಮಾಡಿದ್ವಿ, ಫೋಕಸ್ಸು, ಆಮೇಲೆ ಬೋನ್ಸ್ ಮಾಡಿದ್ದೀವಿ, ಥೈರಾಯ್ಡ್ ಟೆಸ್ಟ್, ಆಮೇಲೆ ಶುಗರ್, BP, ಕ್ಯಾನ್ಸರ್ದು, ಹಾರ್ಟ್ದು, ಮತ್ತು ಎಲ್ಲದು ಇಯರ್ದು ಡೆಮೆಂಟ್ ವರ್ಕ್ ಮಾಡಿದ್ದೀವಿ. ಪ್ರತಿಯೊಂದು ಮಾಡ್ತಾ ಇದ್ದೀನಿ.
ಅಂದ್ರೆ ಸರ್, ಇದ್ರಲ್ಲಿ ಚೆಕಪ್ ಮಾಡಿಸಿ ಅದಕ್ಕೆ ಆಪರೇಷನ್ಗಳು ಮತ್ತೆ ಎಲ್ಲವೂ ನಡೀತಿದೆಯಾ?
ಮೇಡಮ್, ಎಷ್ಟು ನಾವು ಇವಾಗ ತನಕ 1900 ಚಿಲ್ಲರೆ ಆಪ್ರೇಷನ್ ಮಾಡಿದ್ದೀನಿ. ಇವತ್ತು ಆಪ್ರೇಷನ್ ಸಹ 2000 ಪ್ಲಸ್ ಆಗುತ್ತೆ. ಎಲ್ಲರಿಗೂ ನಾವು ಆಪ್ರೇಷನ್ ಫ್ರೀಯಾಗಿ ಮಾಡ್ತಾ ಇದ್ದೀವಿ. Long sight, short sight, specs ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇವಾಗ ಡೋರ್ ಅವಾಗ ಬಂದು ಟೆಸ್ಟ್ ಆದರೆ ಒಂದು 1 ಅವರ್ನಲ್ಲಿ ಸ್ಪೆಕ್ಸು ಫ್ರೀ ಕೊಡ್ತಾ ಇದ್ದೀವಿ ನಾವು.
ಅಂದ್ರೆ ಇದು ಕಣ್ಣಿನ ರಿಲೇಟೆಡ್ ಆಪರೇಷನ್ಸ್, ಬೇರೆ ಎಲ್ಲ ಕ್ಯಾಂಪ್ಗಳು ಮಾಡಿದಾರಲ್ಲ,
ಆಂಜಿಯೋಗ್ರಾಮ್ ಮಾಡಿಸಿದ್ದೀವಿ ನಾವು, ಸುಮಾರು ಆಂಜಿಯೋಗ್ರಾಮ್ ಮಾಡಿದ್ದೀನಿ. ಕ್ಯಾನ್ಸರ್ ಟ್ರೀಟ್ಮೆಂಟ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ನನಗೆ ಎಲ್ಲ ಕಡೆನೂ ಸಪೋರ್ಟ್ ಮಾಡಿ ನನಗೆ ಸ್ವಲ್ಪ ಮಾಡೋದ್ರಿಂದ ಈ ರೋಟ್ರಿ ಅವರು ಎಲ್ಲ ನಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಅದರಿಂದ ನಾನು ಅವ್ರ ಕಡೆನ ಮಾಡ್ತಾ ಇದ್ದೀನಿ. ಇದು ನಮ್ಮ ಏರಿಯಾದಲ್ಲಿ ಯಾರೂ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇದನ್ನ 17ನೇ ಕ್ಯಾಂಪ್, 17th camp ಇದು ನಾನು ಮಾಡ್ತಾ ಇದ್ದೀನಿ.
ಅಂದ್ರೆ ಈ ಏರಿಯಾದಲ್ಲಿ ಮಾತ್ರ ಮಾಡಿರೋದು ಸರ್, ಬೇರೆ ಎಲ್ಲಾದ್ರೂ ಮಾಡಿದ್ರು?
ಮೇಡಮ್, ಈ ಸುತ್ತಮುತ್ತ ರಾಜಾಜಿನಗರ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಏರಿಯಾದಲ್ಲೂ ಮಾಡ್ತಾ ಇದ್ದೀನಿ.
ಅಂದ್ರೆ ಯಾರ ಹತ್ರನೂ ಏನು ₹1 ಇಸ್ಕೊಳ್ಳದೆ ಫ್ರೀಯಾಗಿ ಮಾಡ್ಕೊಡ್ತಿರೋದು ಸರ್.
ಇಲ್ಲ, ನಾನು ಯಾರ ಹತ್ರನೂ ಹೋಗಿ ಒಬ್ಬರ ಹತ್ರ ಒಂದು ಡೊನೇಷನ್ ತಗೊಂಡಿಲ್ಲ, ಯಾವ ಮಿನಿಸ್ಟರ್ ಹತ್ರನೂ ಹೋಗಿಲ್ಲ. ನಾನು ನನ್ನ ದುಡ್ಡು ದುಡಿಮೆನಲ್ಲೇ ನಾನು ಮಾಡ್ತಾ ಇದ್ದೀನಿ.
ಅಂದ್ರೆ ಈಗ ಆಪರೇಷನ್ ಮಾಡಿಸುವಾಗಲಿ ಇನ್ನೊಂದು ಟ್ರೀಟ್ಮೆಂಟ್ ಕೊಡುವಾಗ ಯಾವುದೇ ರೋಗಿಗಳಿಂದ ಏನನ್ನು ನೀವು ಕಲೆಕ್ಟ್ ಮಾಡಿಲ್ಲ?
ಇಲ್ಲ ಮೇಡಮ್, ಇವಾಗ ತನಕ ನಾವು ಬರೀ ಆಧಾರ್ ಕಾರ್ಡ್ ಮಾತ್ರ ಕೇಳ್ತಾ ಇದ್ದೀವಿ. ಆಧಾರ್ ಕಾರ್ಡ್ ಬಿಟ್ಟರೆ ಮಿಕ್ಕಿದ್ದು ಏನು ತಗೊಂಡ್ ಬರೋಕ್ಕೆಲ್ಲ. ಯಾರ ಹತ್ರನೂ ₹1 ಚಾರ್ಜ್ ತಗೊಳಲ್ಲ ನಾವು.
ಅಂತಂದ್ರೆ ಇದಕ್ಕೆ ಪ್ರೀ ರಿಜಿಸ್ಟರ್ ಏನಾದ್ರು ಇರುತ್ತಾ ಅಥವಾ on the spot ಬಂದು?
Madam, any time ಬರ್ತಾರೆ ಆಫೀಸ್ಗೆ. ಕಣ್ಣಿನ ಆಪ್ರೇಷನ್, ಹಾರ್ಟ್ ನೆಕ್ಸ್ಟ್ ಕ್ಯಾಂಪ್ ಬೋರ್ಡ್ ಹಾಕ್ಬಿಟ್ಟು ಬರ್ತಾರೆ. ನಂಬರ್ಸ್ಗಳು ಬರ್ಕೊಳ್ತೀವಿ, ಹೆಸರು ಬರ್ಕೊಳ್ತೀವಿ. ಕ್ಯಾಂಪ್ ಎವರಿ ಮಂತ್ ಮಾಡುವಾಗ ಕರೆಸಿ ನಾವು ಮಾಡ್ತೀವಿ.
ಊರಿಂದ ಬಂದಿರೋದು.
ಸ್ವಲ್ಪ ಜೋರಾಗಿ ಮಾಡಿ.
ನಮಗೆ ಇದು ಫ್ರೆಂಡ್ಶಿಪ್ಪಲ್ಲಿ ಅವರು.
ಫಸ್ಟಿಂದಾನು ನಿಮ್ಮ ಹೆಸರು, ನೀವು ಎಲ್ಲಿಂದ ಬಂದ್ರೆ ಅಲ್ಲಿಂದ ಶುರು ಮಾಡಿ.
ನನ್ನ ಹೆಸರು ಫರ್ಜಾನ ಬಾನು ಅಂತ. ಇದು ನನ್ನ ತಂಗಿ ನಸೀಮುನ್ನಿಸಾ ಅಂತ. ನಾವು ಚಿಕ್ಕಮಂಗ್ಳೂರಿಂದ ಬಂದಿರೋದು. ಅಲ್ಲಿಂದ ಇಲ್ಲಿ ಕ್ಯಾಂಪ್ ಇಲ್ಲಿ ನಡೀತಾ ಇದೆ. ತುಂಬ ಚೆನ್ನಾಗಿ ಚೆಕಪ್ ಅಂತ ಅಂದರು. ನಮಗೆ ಇಲ್ಲೆಲ್ಲ ಚೆಕಪ್ ಮಾಡಿಸಿ ಭಾರಿ ಚೆನ್ನಾಗಿ ಖುಷಿ ಆಯಿತು.
ಅವ್ರಿಗೆ ಆಶೀರ್ವಾದ ಮಾಡೋದು.
ಅವರು ಇನ್ನು ಮುಂದುವರಿಲಿ, ಹಿಂಗೆ ಬಡವ್ರಿಗೆಲ್ಲ ಸಹಾಯ ಮಾಡಲಿ.
ಮೊದಲು ನಿಮ್ಮ ಹೆಸರು ಹೇಳಿ, ಆಮೇಲೆ ಶುರು ಮಾಡಿ.
ಇವರು ಒಂದ್ ವರ್ಷದಾಗಿಂದ, ಇವ್ರ ಹೆಸರು ಕೆಂಪರಸಮ್ಮ. ಒಂದ್ ವರ್ಷದಾಗಿಂದ ಬರ್ತಾ ಇದೀವಿ, ಇಲ್ಲಿ ನೋಡ್ತಾ ಇದೀವಿ. ಇಲ್ಲೆಲ್ಲ ಕ್ಯಾಂಪ್ ಹಾಕ್ತಾ ಇದ್ದಾರೆ. ನಮ್ಮ ಏರಿಯಾದಲ್ಲೆಲ್ಲ ಮಾತ್ರೆಗಳು, ಕಾಯಿಲೆಯವ್ರಿಗೆ ಶುಗರು, BP, cancer ಇರೋಂಥವ್ರಿಗೆಲ್ಲ ಮಾತ್ರೆಗಳು, ಮೆಡಿಸಿನ್ಗಳು ಎಲ್ಲ ಏರಿಯಾದ ಮೇಲೆ ತಗೊಬಂದು ತಿಂಗಳು ತಿಂಗಳು, ವಾರ ವಾರ ತಗೊಬಂದು ಕೊಡ್ತಾ ಇದ್ದಾರೆ. ಈ ಸತಿ ಅವರು ತುಂಬಾನೇ ಕ್ಯಾಂಪ್ಗಳೆಲ್ಲ ಹಾಕಿದ್ದಾರೆ. ಮಿಸ್ ಆಗಿರೋರು ಇದ್ದಾರೆ, ಬಂದಿರೋರು ಇದ್ದಾರೆ. ಈ ಸತಿ ಎಲ್ಲರೂ ಬಂದಿದ್ದಾರೆ. ಆ ತರ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಇದರಿಂದ ನಿಮ್ಗೆಲ್ಲ ಎಷ್ಟು ಉಪಯೋಗ ಆಗಿದೆ ಮ್ಯಾಮ್?
ನಮ್ಗೆ ಮಾತ್ರೆಗಳು
ಏರಿಯಾಕ್ಕೆ ಉಪಯೋಗ ಆಗಿದೆ.
ಏರಿಯಾಕ್ಕೆ ಉಪಯೋಗ ಆಗಿದೆ,
ಜನಗಳಿಗೆ, ಏರಿಯಾ ಜನಕ್ಕೆ ಉಪಯೋಗ ಆಗಿದೆ.
ಉಪಯೋಗ ಆಗಿದೆ.
ಅಂದ್ರೆ ಏರಿಯಾ ಬಿಟ್ಟು ಬೇರೆ ಕಡೆಯಿಂದಾನು ಬರ್ತಾರಾ ಇಲ್ಲಿಗೆ?
ಎಲ್ಲ ಕಡೆ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ನಮ್ಗೆ ಇಲ್ಲಿ ದಯಾನಂದ ನಗರ, ಇಲ್ಲಿ ಕೃಷ್ಣ ಕಾಲೋನಿ, ಈ ಕಡೆ ನಮ್ಮ ಏರಿಯಾ ಶ್ರೀರಾಮ್ಪುರ ಎಲ್ಲ ಇಲ್ಲಿ ಮಾಡೋದೆಲ್ಲ ನಾವು ನೋಡ್ತೀವಿ, ಓಡಾಡ್ತೀವಿ.
ಎಲ್ಲ ಕಂಪ್ಲೀಟ್ ಉಚಿತವಾಗಿ ಮಾಡ್ಕೊಡ್ತಾರೆ.
ಮಾಡ್ಕೊಡ್ತಾರೆ, ಎಲ್ಲ ಫ್ರೀ, ಎಲ್ಲ ಫ್ರೀ. ಈಗ ಇಷ್ಟೆಲ್ಲ ಮಾಡಿಸ್ತಾ ಇರೋದೆಲ್ಲ ಫ್ರೀ.
ನಥಿಂಗ್.
ಕೋಮದ.
ಕೋಮಾದನ್, ಕೋಮಾದನ್.
ಹಾ, ಅವ್ರಿಗೆ ಆಶೀರ್ವಾದ ಮಾಡೋದು.
ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ, ದೇವ್ರ ಅವ್ರು ಹಿಂಗೆ ಮಾಡ್ಕೊಂಡು ಹೋಗ್ಲಿ, ಅವ್ರು ಇನ್ನೂ ಮುಂದುವರಿಲಿ, ಇನ್ನೂ ಚೆನ್ನಾಗ್ ಹೋಗ್ಲಿ.
ಅವರಿಂದ ಜನಕ್ಕೆ ಉಪಯೋಗ ಆಗಿದೆ.
ಅವರಿಂದ ನಮ್ಮಂತವ್ರಿಗೆಲ್ಲ ಕೋಮರಾಗಿ ಟ್ಯಾಬ್ಲೆಟ್ ಮತ್ತೆ ಯಾರ್ಯಾರು ಆರೋಗ್ಯ ಸಮಸ್ಯೆ ಹೆಂಗಿದೆ ಏನಿದೆ ಅಂತ ಕೋಮಲ್ ಅವರು ಎಲ್ಲ ಕಡೆನೂ ಬಂದು ವಿಸಿಟ್ ಕೊಟ್ಟು ಗಾಡಿ ನಿಲ್ಸ್ಕೊಂಡು ಮಾತ್ರೆ ಕೊಟ್ಟು ಅವ್ರ ಆರೋಗ್ಯ ವಿಚಾರಿಸ್ಕೊಂಡು ಅವ್ರು ಹೆಂಗಿದ್ದೀರಿ, ನಾವಿದ್ದೀವಿ, ನಾವು ಸಪೋರ್ಟ್ ಮಾಡ್ತೀವಿ, ನಾವು ನೀವು ಎಲ್ಲ ಇದಕ್ಕೂ ಫಂಕ್ಷನ್ಗೆ ಎಲ್ಲದಕ್ಕೂ ಬನ್ನಿ ಅಂತ ಕಣ್ ಟೆಸ್ಟು, ಹಾರ್ಟು, ಕಿಡ್ನಿ ಎಲ್ಲ ಟೆಸ್ಟು, ಶುಗರು, BP ಪ್ರತಿಯೊಂದನ್ನು ಫ್ರೀಯಾಗೆ ಉಚಿತವಾಗಿ ಎಲ್ಲ ಕಡೆ ಕೊಡಿಸೋದು ಮಾಡಿಸೋದು, ಜನಕ್ಕೆಲ್ಲ ಮೀಟಿಂಗ್ ಎಲ್ಲ ಕರೆಯೋದು ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ.
ಕಂಟಿನ್ಯೂ ಮಾಡಿ, ನಾವು ಲಾಸ್ಟ್ ಇದು ಮಾಡಿಸ್ತೀವಿ.
ನಾನು ಪ್ರಕಾಶ್ ನಗರ, ನನ್ನ ಹೆಸರು ಜಯಮ್ಮ. ಎಲ್ಲ ಇದರಲ್ಲೂ ನಾನು ಭಾಗವಹಿಸ್ತೀನಿ.
ಗಿರೀಶ್, ನಾನು ಫಂಕ್ಷನ್ ಇದ್ದೀನಿ, ಒಂದು 3-4 ಗಂಟೆಗೆ
ಎಲ್ಲ ಇದರಲ್ಲೂ ನಾವು ಸಂಘಟನೆ ಇದೆ, ನಮ್ಮದು ಓಂ ಶಕ್ತಿ ಸಂಘ ಇದೆ.
ಹೌದು, 4 ಗಂಟೆಗೆ ಮೇಲೆ ಮಾಡು ಮಾಡು.
ಸಂಘದಲ್ಲಿ ನಾವು ಅಧ್ಯಕ್ಷರು, ನಾವೆಲ್ಲ ಅಧ್ಯಕ್ಷ ಸದಸ್ಯರು ಎಲ್ಲ ಇದ್ದೀವಿ. ಆ ಒಂದು ಇದರಿಂದ ಎಲ್ಲ ತಾಯಿಂದಿರಿಗೂ ಎಲ್ಲ ಅಪ್ಪಂದಿರಿಗೂ ಮಕ್ಕಳು ಹಸ್ಮಕ್ಳಿಂದ ಹಿಡಿದು ಶಿಶುಮಕ್ಳ ಗಂಟ ಅವರು ಸಪೋರ್ಟ್ ಮಾಡಿಕೊಂಡು ಆರೋಗ್ಯ ಭಾಗ್ಯ ನೋಡಿಕೊಂಡು ಎಲ್ರಿಗೂ ಉಚಿತವಾಗಿ ಕ್ಯಾಂಪ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಆಯರು ಆರೋಗ್ಯ ಎಲ್ಲ ಪ್ರತಿಯೊಂದೂ ಆ ದೇವರು ಆ ಓಂ ಶಕ್ತಿ ಎಲ್ಲ ನಾನಾ ಭಾಗದಲ್ಲೂ ಕೊಟ್ಟು ಆ ನಮ್ಮ ಸಂಘಟನೆಗೆಲ್ಲ ಕಾಪಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದ ಜನತೆಗೆಲ್ಲ ನನ್ನ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.